JDS ನಲ್ಲಿ ಕೆಲವೇ ದಿನಗಳಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಆಗುವಂತಹ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. ಈ ಸಂಕ್ರಾಂತಿ ಕಳೀತಾ ಇದ್ದಂತೆ JDS ನಲ್ಲಿ ಬದಲಾವಣೆಯ ಪರ್ವವೇ ಶುರುವಾಗುತ್ತಾ ಅನ್ನುವಂತಹ ಅನುಮಾನಗಳು ಕೂಡ ಕಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇದೀಗ JDS ನಲ್ಲಿ ಹೊಸ ರಾಜ್ಯಾಧ್ಯಕ್ಷರು ಹಾಗೆ ಮೂವರು ಕಾರ್ಯಾಧ್ಯಕ್ಷರ ಆಯ್ಕೆಯ ಮೂಲಕ JDS ಗೆ ಮತ್ತಷ್ಟು ಬಲವನ್ನ ತುಂಬಲಿಕ್ಕೆ ಪಕ್ಷವನ್ನ ಸಜ್ಜುಗೊಳಿಸಲಾಗ್ತಾ ಇದೆ. ಹೌದು, ಇದೀಗ ಸದ್ಯಕ್ಕೆ ರಾಜ್ಯಾಧ್ಯಕ್ಷ ಹುದ್ದೆಗೆ ನಿಖಿಲ್ ಕುಮಾರಸ್ವಾಮಿ ಅವರೇ ಫೈನಲ್, ಅವರೇ ಬಹುತೇಕ ಆಯ್ಕೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ನಿಖಿಲ್ಗೆ ಏನಾದರೂ ಪ್ರಮೋಷನ್ ಆದರೆ, ಅಂದರೆ ರಾಜ್ಯಾಧ್ಯಕ್ಷ ಪದವಿ ಸಿಕ್ಕರೆ ಇವರಿಂದ ಯುವ ಘಟಕದ ಅಧ್ಯಕ್ಷ ಸ್ಥಾನ ತೆರವಾಗುತ್ತೆ. ಹಾಗಾದ್ರೆ ಈ ಯುವ ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಬರ್ತಾರೆ ಅನ್ನುವಂತಹ ಒಂದು ಅನುಮಾನಗಳು ಇದೆ. ಇದಕ್ಕೆ ಇದೀಗ ಈ ಸ್ಥಾನಕ್ಕೆ ಶರಣಗೌಡ ಕಂದಕೂರು ಅವರನ್ನ ಆಯ್ಕೆ ಮಾಡುವಂತಹ ಸಾಧ್ಯತೆ ಬಹಳ ದಟ್ಟವಾಗ್ತಾ ಇದೆ. ಈಗಾಗಲೇ ಸದಸ್ಯತ್ವ ನೋಂದಣಿ ಅಭಿಯಾನ ನಡೆಸಿರುವಂತಹ ಜಾತ್ಯತೀತ ಜನತಾದಳ ಅಂದ್ರೆ JDS ಉಪಚುನಾವಣೆ ಹಿನ್ನೆಲೆಯಲ್ಲಿ ಸ್ವಲ್ಪ ವಿರಾಮವನ್ನು ಕೊಟ್ಟಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಎರಡನೇ ವಾರದಲ್ಲಿ ಮತ್ತೊಂದು ಸುತ್ತಿನ ಸಭೆಯನ್ನ ಸೇರಿ ಚುನಾವಣೆ ಹಾಗೂ ಪಕ್ಷ ಸಂಘಟನೆಯ ಕುರಿತು ಚಿಂತನ ಮಂಥನಗಳು ನಡೆದಿವೆ. ಇನ್ನು ಪ್ರಸ್ತುತ JDS ಯುವ ಘಟಕದ ಅಧ್ಯಕ್ಷರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರ ಪರಿಸ್ಥಿತಿ ಹೇಗಿತ್ತು ಅಂತ ಅಂದ್ರೆ, ಎಲ್ಲೇ ಎಲೆಕ್ಷನ್ ಆಗಲಿ, ಅಂದ್ರೆ ವಿಧಾನಸಭಾ ಎಲೆಕ್ಷನ್ ಆಗಿರಲಿ, Lokasabha Election ಆಗಿರಲಿ, ಬೈ By Election ಆಗಿರಲಿ, ಈ ಸಂದರ್ಭದಲ್ಲಿ ಅವರನ್ನ ಚುನಾವಣೆಗೆ ನಿಲ್ಲಿಸಿ ಒಂದು ರೀತಿಯಲ್ಲಿ ಅವರ ಮೇಲೆ ಪ್ರಯೋಗ ಮಾಡಿದ್ರ ಅನ್ನುವಂತಹ ಅನುಮಾನಗಳು ಬರುತ್ತೆ. ಆದರೆ ಇದೀಗ JDS ನ ಪಕ್ಷ ಸಂಘಟನೆಯನ್ನ ಗಟ್ಟಿಗೊಳಿಸಲಿಕ್ಕೆ, JDS Karnataka ದಲ್ಲಿ ಇನ್ನಷ್ಟು ಆಳವಾಗಿ ಬೇರೂರ್ಲಿಕ್ಕೆ ನಿಖಿಲ್ನ ಮೇಲೆ ಇದೀಗ ದೊಡ್ಡ ಒಂದು ಜವಾಬ್ದಾರಿಯನ್ನ, ಹೊಣೆಗಾರಿಕೆಯನ್ನ ಹೊರಿಸಲಿಕ್ಕೆ JDS ತಯಾರಾಗಿದೆ. ಇನ್ನು ಸಾರ್ವತ್ರಿಕ ಚುನಾವಣೆ ಆಗಿರಬಹುದು, ಉಪಚುನಾವಣೆ, ಇದೆಲ್ಲದರಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಸೋತರು, ಗೆಲುವಾಗ್ಲಿಲ್ಲ. ಆದರೆ ಅವರು ಒಂದು ಸಂಘಟನಾತ್ಮಕವಾಗಿ ಬಹಳಷ್ಟು ಸ್ಟ್ರಾಂಗ್ ಆಗ್ತಾ ಇದ್ದಾರೆ ಅನ್ನುವಂತಹದ್ದನ್ನ, ಹಾಗೆ ಇದನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಸಾಬೀತುಪಡಿಸಬೇಕು ಅನ್ನೋ ಕಾರಣಕ್ಕೆ JDS ನ ವರಿಷ್ಠರು ಇದೀಗ ಅಂದ್ರೆ ಎಚ್ ಡಿ ದೇವೇಗೌಡರಾಗಿರಬಹುದು, ನಿಖಿಲ್ ಕುಮಾರಸ್ವಾಮಿಯ ಮೇಲೆ ಒಂದು ಬಹಳ ದೊಡ್ಡ ಜವಾಬ್ದಾರಿಯನ್ನ ಹೊರಿಸಲಿಕ್ಕೆ ರೆಡಿಯಾಗಿದ್ದಾರೆ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ರೆ ಒಕ್ಕಲಿಗರಿಗೆ ಇಂಪಾರ್ಟೆಂಟ್ ಕೊಡೋದಕ್ಕಿಂತ ಕುಟುಂಬದವರಿಗೆ ಮಣೆ ನೀಡಿದಂತಹ, ಅಂದ್ರೆ ಕುಟುಂಬದವರಿಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತಾರೆ ಅನ್ನುವಂತಹ ಆರೋಪಗಳು ಕೂಡ ಬರುತ್ತೆ. ಆದ್ರೆ ಈ ಆರೋಪಗಳಿಂದ ದೂರಾಗ್ಲಿಕ್ಕೆ ಬಯಸಿರುವಂತಹ JDS ರಾಜ್ಯಾಧ್ಯಕ್ಷರ ಹುದ್ದೆಗೆ ಬೆಂಬಲವಾಗಿ ಮೂರು ಕಾರ್ಯಾಧ್ಯಕ್ಷ ಹುದ್ದೆಗಳನ್ನು ಸೃಷ್ಟಿಸಲಿಕ್ಕೆ ಚಿಂತನೆಗಳು ನಡೆದಿವೆ. ಮುಂದಿನ ದಿನಗಳಲ್ಲಿ ಮೂರು ಹುದ್ದೆಗಳನ್ನು ಸೃಷ್ಟಿಸಿ ಎಸ್ಸಿ ಅಥವಾ ಎಸ್ಟಿ, ಒಬಿಸಿ ಹಾಗೂ ಅಲ್ಪಸಂಖ್ಯಾತರಿಗೆ ಸ್ಥಾನ ನೀಡುವ ಮೂಲಕ ಜಾತಿ ಸಮೀಕರಣದ ಲೆಕ್ಕಾಚಾರವನ್ನ ಸರಿದೂಗಿಸುವಂತಹ ಪ್ರಯತ್ನಕ್ಕೆ JDS ಕೈ ಹಾಕುತ್ತೆ ಅಂತ ಹೇಳಲಾಗ್ತಾ ಇದೆ.